ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ರಕ್ತದಲ್ಲಿ ಕೊಹ್ಲಿ ಚಿತ್ರ ಬಿಡಿಸಿದ ಶಿವಾನಂದ್. bagalkot ಜಿಲ್ಲೆಯ ಮಹಾಲಿಂಗಪುರದ ಎಸ್. ಸಿ. ಪಿ ಪ್ರೌಢಶಾಲೆಯ ಚಿತ್ರಕಲಾವಿದ ಶಿವಾನಂದ ನೀಲನೂರ್ ಅವರು ಆರ್. ಸಿ. ಬಿ ಗೆದ್ದು ಬಿಗಿದ ಹಿನ್ನೆಲೆ ತನ್ನ ರಕ್ತದಿಂದಲೇ ವಿರಾಟ್ ಕೊಹ್ಲಿ ಚಿತ್ರ ಬಿಡಿಸಿ ಅಭಿಮಾನ ಮೆರೆದಿದ್ದಾನೆ. ಎರಡು ಸಾವಿರ ಎಂಟರಿಂದಲೂ ಆರ್ಸಿಬಿ ಹಾಗೂ ಕೊಹ್ಲಿ ಅವರ ಅಪ್ಪಟ ಅಭಿಮಾನಿಯಾಗಿರುವ ಶಿವಾನಂದ ರಕ್ತದ ಚಿತ್ರ ಕೊಡುಗೆ ನೀಡಿದ್ದು, ಅದನ್ನು ಕೊಹ್ಲಿ ಅವರು ಕೂಡ ನೋಡಬೇಕು ಎಂಬ ಆಸೆಯನ್ನು ಅವರು ಹೊಂದಿದ್ದಾರೆ. ಶಿವಾನಂದ ಅವರ ಅಭಿಮಾನಕ್ಕೆ ಶುಭ ಹಾರೈಕೆಯ ಸುರಿ ಮಳೆಯನ್ನು ಕ್ರಿಕೆಟ್ ಪ್ರೇಮಿಗಳು ಸುರಿಸುತ್ತಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ನಾನು ಕೆ ಎಲ್ ಎಸ್ ಸಿ ಪಿಯ ಚಿತ್ರಕಲಾ ಶಿಕ್ಷಕನಾದ ಶಿವಾನಂದ್ ನೀಲನವರ್. ನಾನು ಸಹಿತ ಒಂದು ಆರ್ ಸಿ ಬಿಯ ದೊಡ್ಡ ಅಭಿಮಾನಿ. ಆ, ಸತತವಾಗಿ ಆರ್ ಸಿ ಬಿ ಸಹಿತ ಬಾಟಮ್ ಆಫ್ the table ಇರತಕ್ಕಂಥ ಆರ್ ಸಿ ಬಿ ಒಂದು ಐದು ಗೆಲುವಿನೊಂದಿಗೆ ಐದನೇ ಸ್ಥಾನವನ್ನು ಪಡೆದುಕೊಂಡಿತ್ತು. ಇದರ ಜೊತೆಗೆ ಸಹಿತ ಆ, ಕಳೆದ ದಿನ ನಡೆದಂಥ ಹದಿನೆಂಟನೇ ತಾರೀಕು R C B versus C S K ಮ್ಯಾಚ್ನಲ್ಲಿ R C B ಸಹಿತ ಒಂದು ಭರ್ಜರಿಯಾಗಿ ಜಯವನ್ನು ಸಾಧಿಸುವ ಮೂಲಕ ಪ್ಲೇ ಆಫ್ ಪ್ರವೇಶವನ್ನು ಪಡೆದಿದೆ. ಇದರಲ್ಲೂ ಸಹಿತ ನಾನು ಸಹಿತ R C B Virat Kohli ಅಭಿಮಾನಿ ಆಗಿದ್ದರಿಂದ ಸ್ವತಃ ನನ್ನ ರಕ್ತದಲ್ಲಿ ವಿರಾಟ್ ಕೊಹ್ಲಿ ಅವರ ಒಂದು ಚಿತ್ರವನ್ನು ತೆಗೆದಿರುತ್ತೇನೆ. ಅದನ್ನು ಸಹಿತ ಎಲ್ಲರಿಗೂ ಸಹಿತ ನಾನು ಕಳಿಸಿರುತ್ತೇನೆ. ಎಲ್ಲರೂ ನೋಡಿ ಅದನ್ನು ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ಸಹಿತ ವಿರಾಟ್ ಕೊಹ್ಲಿ ಅವರು ಸಹಿತ ಈ ಚಿತ್ರವನ್ನು ನೋಡಬೇಕೆಂದು ನನ್ನ ಮನವಿಯಾಗಿದೆ. ಎಲ್ಲರಿಗೂ ನಮಸ್ಕಾರ.